ಎಣ್ಣ ಚಾಲುಂಡ ಖಾಲಿ ಪಸ್ಸೆ ಒಂದೊಂದು ಕಿಸರು ಜೀವನ ನೋಡಿ.
ಹ್ಞೂ
ನಾ ಕಿಸರು ಜೀವನ
ಏನ್ ಬ್ಯಾಗ್ ಬಸನಡ
ಹಾಂ, ಬ್ಯಾಗ್ ಬರ್ತದೆ, ಸೈಡ್ ಬ್ಯಾಗ್. ಅವು ಗ್ಲೂ ಒಂದು ಬದೊಂದು ಇರ್ಬೋದು.
ಧೀರಜ್ನ ಕಾಲ್ ಬತ್ತ ನೀರೇ ಪತ್ತಿಲ್ಲ ನಾನು ಆಯ್ನ ಕೆಲವು ಪೂರ ಕಡ ಕೊಡ್ಬೇಕು. ಧೀರಜ್ ಮೆಲ್ಡು ಕೊರ್ಪ ಮೆಲ್ಡು ಕೊರ್ಪ ಸ್ಟಾರ್ಟ್ ಅನ್ಕೊಂಡ್ರೆ ಅವಾಗ
ಬಂದಿರೋದು.
ಒಂದು ಬೋಡ ತಮ್ಮನೇಲಿ ಪೂರ ಪಾಡ್ನೆ ಫಸ್ಟ್ ತಮ್ಮನೇಲಿ ಸ್ಟಾರ್ಟ್ ಮಾಡ್ಕೊಳ್ಳಿ. ಹಾಂ, ಬರ್ಚಿ ಬರ್ಚಿ ಅವ್ಲು ಆತು ಪ್ರೋಗ್ರಾಮ್ ಇಚ್ಚಿ ಮುಂಚಿನ ಚಾಲನತೆ ಅವಲ ಬರೋಣ ಮತ್ತೆ ಒಂದು ಉಂಟು ಆರ್ ಟಿ ಎಂ ಪೇಜ್ದ. ಹ್ಞೂ
ಈ ಬೋಲ ಬಿದೆ.
ಏನೇ
ಒಲ್ಲು ಹೌದಾತುಂಡು.
ಹೌದು ಆತುಂಡು.
ಉಂಟಲ್ಲ ಬರ ಅದು ಹೋಲ
ಹ್ಞೂ ಪೊಯ್ ದಾಲ ಒತ್ತೆರೆ ದಾಲ ಜೊತೆ ನಟು.
ಖಾಲಿ
ಹಾಂ
ಬರ್ತದ ಆಯ್ತಾ ನಿನ್ನ ಮೊಬೈಲ್ ಎಟ್ಟು ಬರ್ತದ ಇತ್ತ ಒಂದನತ ಇತ್ತದಲ್ಲ ಜಾತ.
ಮೊಬೈಲ್ ಮೂಲು ಹೌದು ಅವು ಒಂದು ಚೇಂಜ್ ಮಲ್ಪನ ಬತ್ತಿ ನಾನು I S
ಹಾಂ, ಹೋ ಸರಿ. ಹಾಂ, ಹೋವೇನ ಮತ್ತೆ ಕೆಲವೊಂದು ಒಳ್ಳೆ ಲೆಕ್ಕ ಒಂದು ಸ್ಪೀಡ್ ಅಲ್ಲ.
ಅಲ್ಲ ನಿಮಗೆ.
ಸ್ವಲ್ಪ
ಅಂದ ನಿಕ್ಕ ಅಲ್ಲುಪ್ಪನ ಪಂಡ್ರದಾನೆ ನಿಕ್ಕ.
ಹಾಂ.
ಪೂರ್ಣತಂತು ಶಿಲಾಯೇ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಮಹಾಕುಲದೇವತಾಭ್ಯೋ ನಮಃ ಗ್ರಾಮ ದೇವತಾಭ್ಯೋ ನಮಃ ಪೂರ್ಣತಂತು ಶಿಲಾಯೈ ನಮಃ ಪ್ರಾರ್ಥಯಾಮಿ. ಹಾಗೆ ಶಿಕ್ಷಣ ಸಂಸ್ಥೆಗೆ ರಂಗಮಂದಿರದ ಉದ್ದೇಶವಾಗಿ ಇವತ್ತಿನವಾಗಿ ನಾವು ಎಲ್ಲರೂ ಕೂಡ ಸಮಯವನ್ನು ಸಂಗ್ರಹಿಸಿಕೊಂಡು ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಶುಭ ಮುಹೂರ್ತದಲ್ಲಿ ಶುಭ ಲಗ್ನದಲ್ಲಿ ಶಿಲಾನ್ಯಾಸವನ್ನು ಮಾಡ್ತಾ ಇದ್ದೇವೆ. ಅಲ್ಲಿ ಧನ ಸಂಪತ್ತನ್ನು ಒಟ್ಟಾಗುವಂತೆ ಆ ದೇವರು ಅನುಗ್ರಹಿಸಬೇಕು. ಅದಕ್ಕೆ ಗ್ರಾಮದೇವರು, ಕುಲದೇವರು, ದೇವರು, ಅದೇ ರೀತಿ ವಿಶೇಷವಾಗಿ ಊರಿನವರ ಸಹಕಾರ, ಇನ್ನು ಸಹಕಾರದಿಂದ ಸಾಧ್ಯವಾದ ಮಟ್ಟಿಗೆ ಧನ ಸಹಾಯ ಸಿಗುವಂತೆ ಕೂಡ ಪ್ರಯತ್ನ ಮಾಡಿದಲ್ಲಿ ಅದು ಕೂಡ ಯಶಸ್ವಿಯಾದೀತು. ದೊಡ್ಡ ಒಂದು ಯೋಜನೆಗೆ ಹೊರಟಿದ್ದಾರೆ, ಎಲ್ಲರ ಸಹಕಾರ ಸಹಾಯ ಸಿಗುತ್ತದೆ ಅನ್ನೋ ಉದ್ದೇಶದಲ್ಲಿ ಮುಂದೆ ಹೊರಟಿದ್ದಾರೆ. ಶುಭ ಲಗ್ನದಲ್ಲಿ ನಾವು ಆ ಒಂದು ಶಿಲಾನ್ಯಾಸವನ್ನು ಮಾಡ್ತಾ ಇದ್ದೇವೆ. ಇವತ್ತು ಶಿಲಾನ್ಯಾಸ ಮಾಡಿದ್ರಿಂದ ಈ ಒಂದು ಕಟ್ಟಡ ಅವಧಿಗೂ ಮುಂಚಿತವಾಗಿಯೇ ಪೂರ್ಣವಾಗಬೇಕು. ಅದೇ ರೀತಿಯಲ್ಲಿ ಅವರು ಯಾವ ರೀತಿಯಲ್ಲಿ ಯೋಚನೆಯನ್ನು ಮಾಡಿದ ಅಥವಾ ಯೋಜನೆಯನ್ನು ಹಾಕೊಂಡಿದ್ದಾರೆ, ಅದು ನಿವಾರಣೆಯಾಗಿ ಈ ಸಾಕ ಈ ಒಂದು ಜಾಗದಲ್ಲಿ ಅತಿ ಶೀಘ್ರವಾಗಿ ಆ ರಂಗಮಂದಿರ ಸ್ಥಾಪನೆಯಾಗಿ ಈ ಒಂದು ಶಿಕ್ಷಣ ಸಂಸ್ಥೆಗೆ ಅರ್ಪಣೆಯಾಗುವಂತೆ ಅದು ಎಲ್ಲರೂ ಪ್ರಯತ್ನದಿಂದ ಅತಿ ಶೀಘ್ರ.
ಅಮೃತ ಮಹೋತ್ಸವ ಸಮಿತಿ, ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಹಿರಿಯಡಕ ಸರಕಾರಿ ಪದವಿ ಪೂರ್ವ ಕಾಲೇಜು ಸೇರಿರುವಂತಹ ಎಲ್ಲರ ಸಮ್ಮುಖದಲ್ಲಿ ಮಾಡಲಾಗ್ತಾ ಇದೆ. ಇಂದಿನ ಈ ಕಾರ್ಯಕ್ರಮಕ್ಕೆ ಶ್ರೀ ಸುರೇಶ್ ಶೆಟ್ಟಿ ಗುರ್ಮೆ ಶಾಸಕರು, ಕಾಪು ವಿಧಾನಸಭಾ ಕ್ಷೇತ್ರ, ಶ್ರೀ ವಿನಯ್ ಕುಮಾರ್ ಸೊರಕೆ ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ, ಶ್ರೀ ಲಾಲ್ ಅಧ್ಯಕ್ಷರು, ಅಮೃತ ಮಹೋತ್ಸವ ಸಮಿತಿ, ಶ್ರೀ ಪಳ್ಳಿ ನಟರಾಜ ಹೆಗಡೆ ಹಿರಿಯಡಕ ಗೌರವಾಧ್ಯಕ್ಷರು, doctor Devadas Kamath Kamath nursing home ಹಿರಿಯಡಕ, Shri H Dharmaprakash Rao ಉದ್ಯಮಿಗಳು ಹಿರಿಯಡಕ ಹಾಗೂ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀ ಮಂಜುನಾಥ್ ಭಟ್ ಹಾಗೂ ಉಪ ಪ್ರಾಂಶುಪಾಲರಾದ ಶ್ರೀ ಪ್ರಕಾಶ್ ಪ್ರಭು, ಹಾಗೆಯೇ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದ ಶ್ರೀ ಎಚ್ ಶ್ರೀನಿವಾಸರಾವ್, ಕಾರ್ಯದರ್ಶಿಗಳಾದ ಶ್ರೀ ನಾಗರಾಜೇಂದ್ರ ಎಂ ಆರ್, ಎಸ್ಡಿಎಂಸಿಯ ಉಪಾಧ್ಯಕ್ಷರಾದಂತಹ ಶ್ರೀ ಬಿ ಎಲ್ ವಿಶ್ವಾಸ್ ಅವರು ಹಾಗೂ ಪ್ರಮುಖರೆಲ್ಲರೂ ಕೂಡ ಉಪಸ್ಥಿತರಿದ್ದಾರೆ. ನಮ್ಮ ಅಮೃತ ಸಮಿತಿಯ ಅಧ್ಯಕ್ಷರಾದಂತಹ ಕುಯಿಲಾಡಿ ಸುರೇಶ್ ನಾಯಕ್ ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಎಲ್ಲರನ್ನೂ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿಕೊಳ್ತಾ ಇದ್ದೇವೆ. ಹಾಗೆಯೇ ಇಂದಿನ ಈ ಕಾರ್ಯಕ್ರಮದ ಶಿಲಾನ್ಯಾಸ ನಡೆಯುವ ಕಟ್ಟಡದ ಆರ್ಕಿಟೆಕ್ಟ್ ಆಗಿ ಶ್ರೀ ಮಧು ಕಿರಣ್ ಎಂ ಟೆಕ್ ಇವರು ಉಪಸ್ಥಿತರಿದ್ದಾರೆ. ಅವರನ್ನು ಕೂಡ ಪ್ರೀತಿಯಿಂದ ಸ್ವಾಗತಿಸುತ್ತಾ ಇಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಪ್ರಾಕ್ತನ ವಿದ್ಯಾರ್ಥಿಗಳಿಗೂ ಕಾಲೇಜಿನ ಉಪನ್ಯಾಸಕ ವೃಂದ, ಪ್ರೌಢಶಾಲಾ ವಿಭಾಗದ ಶಿಕ್ಷಕ ವೃಂದ ಹಾಗೂ ಶಿಕ್ಷಕೇತರ ವೃಂದ ಹಾಗೂ ಉಳಿದ ಇದೆ.
ಸಂಸದರು ಈಗಾಗಲೇ ನಮ್ಮ ಈ ಕಾರ್ಯಕ್ರಮದ ಕಡೆಗೆ ಆಗಮಿಸ್ತಾ ಇದ್ದಾರೆ. ಅದುವರೆಗೆ ನಮ್ಮ ಈ ಕಾರ್ಯಕ್ರಮವನ್ನು ನಾವು ಶ್ರೀ ಗುರುಮೆ ಸುರೇಶ್ ಶೆಟ್ಟಿ ಅವರು ನಮ್ಮನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಓಂ ಶ್ರೀ ಗುರುಭ್ಯೋ ನಮಃ. ಈ ಒಂದು ಬಹಳ ದಿನಗಳ ಕನಸು ರಂಗಮಂಟಪದ ಶಿಲಾನ್ಯಾಸ ಸಮಾರಂಭದ ಈ ವೇದಿಕೆ ಮೇಲಿರ್ತಕ್ಕಂಥ ಸಮಾರಂಭದ ಅಧ್ಯಕ್ಷರು, ನಮ್ಮೆಲ್ಲ ಆತ್ಮೀಯರಾಗಿರ್ತಕ್ಕಂಥ ನಮ್ಮ ಪಕ್ಷ ನಾಯಕರಾಗಿರ್ತಕ್ಕಂಥ ಕುಯಿಲಾಡಿ ಸುರೇಶ್ ನಾಯಕರೇ, ಮಾಜಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ವಿನಯ್ ಕುಮಾರ್ ಸೊರಕೆರವರೇ, ಮಾಜಿ ಶಾಸಕರು ನಮ್ಮೆಲ್ಲ ಹಿರಿಯರಾಗಿರ್ತಕ್ಕಂಥ ಲಾಲಾಜಿ ಮನ್ನಂದವರೇ, ದೊರೆತನಕ್ಕಿಂತ ಎತ್ತೂರ ಹೋಳಿಗೆ ಮೇಲು ಅಂತೇಳಿ ಅವರು ಬ್ಯಾಂಗ್ಳೂರಲ್ಲಿ ವೆಲ್ ಸೆಟಲ್ಡ್ ಪರ್ಸನ್. ಹಾಗಾಗಿ ನನಗೆ ಅನಿಸ್ತದೆ ನಾವು ಬೇರೆ ಕಡೆ ಹೋಗೋ ಅವಶ್ಯಕತೆ ಇಲ್ಲ. ಬಾಲಣ್ಣ ಅದರ ಮುಖಂಡತ್ವ ವಹಿಸಿಕೊಂಡ ಮೇಲೆ ಬೇರೆ ಕೇಳುವ ಅವಶ್ಯಕ ಅವಶ್ಯಕತೆ ಇಲ್ಲ ಅಂತ ಭಾವಿಸ್ತೇನೆ ಅವರ. ಹಾಗೆ ಸನ್ಮಾನ್ಯ ನಮ್ಮ ಸಂಸದರು ಹಲವಾರು ಕಾರ್ಯಕ್ರಮ ಒತ್ತಡ ನಡುವೆ ಕೂಡ ಇಲ್ಲಿ ಬಂದಿದ್ದಾರೆ. ಹಾಗೆ ಸನ್ಮಾನ್ಯ ನಮ್ಮ ಎನ್ ಎಸ್ ಶೆಟ್ಟಿಯವರು, ಶ್ರೀನಿವಾಸರಾವ್ ಅವರು, ಹಾಗೆ ಧರ್ಮ ನಮ್ಮ ಹಿರಿಯರಾಗಿರ್ತಕ್ಕಂಥ ಧರ್ಮಪ್ರಕಾಶ್ ಅವರ ಆಶೀರ್ವಾದ ಯಾಚನೆ ಮಾಡ್ತೇನೆ. ಹಾಗೆ ಈ ಭಾಗದಲ್ಲಿ ಯಾವುದೇ ಒಂದು ಒಳ್ಳೆ ಕಾರ್ಯಕ್ರಮ ಇದ್ರೂ ಹೆಗಲನ್ನು ಕೊಡ್ತಕ್ಕಂಥ ನಮ್ಮ ಹೆಗ್ಡೆಯವರು, ಹಾಗೆ ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಲೋಕಸ್ವರ ಬಂಧುಗಳೇ, ಒಂದು ಶಾಲೆ ಅಂತ ಹೇಳಿದಾಗ ಬಹುಶಃ ಅರಿವಿನ ಅರಮನೆ ಹೆಬ್ಬಾಗಿಲು, ಲೋಕ ಕಲ್ಯಾಣಕ್ಕಾಗಿ ತೆರೆದಿಟ್ಟ ವಿಚಾರದ ಇಪ್ಪತ್ತೈದು ವರ್ಷ ಅಂದರೆ ಆ ಕಾಲಘಟ್ಟದಲ್ಲಿ ಎಪ್ಪತ್ತೈದು ವರ್ಷಗಳ ಹಿಂದೆ ಈ ಸಮಾಜದ ಕಟ್ಟಕಡೆಯ ಮಗು ಅಕ್ಷರ ಪ್ರಪಂಚಕ್ಕೆ ತೆರೆದುಕೊಳ್ಬೇಕು, ಒಂದಷ್ಟು ಸಂಸ್ಕಾರ ಮತಿಗಳ ಇಡಿಗಂಟನ್ನ ಈ ಸಮಾಜಕ್ಕೆ ಕೊಡ್ಬೇಕಂತ ಎನ್ನತಕ್ಕಂಥ ಸಂಕಲ್ಪ. ಇವತ್ತು ಅದರ ಎಪ್ಪತ್ತೈದು ವರ್ಷ ಪೂರ್ಣಗೊಳಿಸುವ ಸಂದರ್ಭದಲ್ಲಿ ಹಳೆಯ ವಿದ್ಯಾರ್ಥಿಗಳೆಲ್ಲ ಸೇರಿ, ಯಾಕಂತ ಹೇಳಿದ್ರೆ ಹೇಳ್ತಾರೆ, ಹೆತ್ತ ತಾಯಿಗೆ ನಮನ, ಹೊತ್ತ ಇಳೆಗೆ ನಮನ, ತುತ್ತಿಟ್ಟ ಬಂಧು ಬಳಗಕ್ಕೆ ನಮನ, ಕಲಿತ ಶಾಲೆಗೆ ನಮನ, ತಿದ್ದಿ ತೀರಿದ ಗುರುಗಳೇ ನಮನ ಅಂತ ಹೇಳಿ. ಅಂದ್ರೆ ನಾವು ಮರಿಹಕ್ಕಿ ಆ ಮರಿಹಕ್ಕಿಗೆ ಕಾಳು ತಿನ್ನಿಸಿ ಹಾರುದನ್ನು ಕಲಿಸಂತೆ ನಮ್ಮ ಶಾಲೆ ನಾಲ್ಕಕ್ಷರ ವಿದ್ಯೆಯನ್ನು ಕೊಟ್ಟು ಸಂಸ್ಕಾರ ಕೊಟ್ಟು ನಮ್ಮನ್ನ ಲೋಕಾರ್ಪಣೆ ಮಾಡಿ ಬಿಟ್ಟು ಕೊಡ್ತದೆ. ಆದ್ರೆ ಹಕ್ಕಿ ಎಷ್ಟೇ ಎತ್ತರಕ್ಕೆ ಹಾರಿದ್ರು ಕೂಡ ಅದು ನಾವು ನಮ್ಮ ಹುಟ್ಟಿದ ಊರನ್ನು ಮರಿಬಾರ್ದು, ಪಡೆದ ತಂದೆ ತಾಯಿಗಳನ್ನು ಮರಿಬಾರ್ದು, ಕಲಿತ ಶಾಲೆಯನ್ನು ಮರಿಬಾರ್ದು ಅಂತ. ಆ ನಿಟ್ಟಿನಲ್ಲಿ ಅದೆಲ್ಲವನ್ನ ಸಾರ್ಥಕಪಡಿಸುವ ರೂಪಿನಲ್ಲಿ ಇವತ್ತು ಸನ್ಮಾನ್ಯ ಕುಯಿಲಾಡಿ ಸುರೇಶ್ ನಾಯಕರವರು ಅವರ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಒಂದು ಒಳ್ಳೆಯ ತಂಡವನ್ನು ಮಾಡಿದ್ದಾರೆ. ಹಾಗೆ ನಾವು ನಮಗೂ ಬಹುಶಃ ನಂದು ಜವಾಬ್ದಾರಿ ಇದೆ. ಆ ನಿಟ್ಟಿನಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮ ನಾವೆಲ್ಲ ಮುಂದಾಗಿದ್ದೇವೆ. ಶಾಲೆಗೆ ಒಂದು ಭೂಷಣ ಅಂತೇಳಿ ಒಂದು ರಂಗಮಂಟಪ, ಅಲ್ಲಿ ವರ್ಷಂಪ್ರತಿ ಬೇರೆ ಬೇರೆ ಕಾರ್ಯಕ್ರಮ ಮಾಡೋದ್ರ ಮೂಲಕ ಈ ಶಾಲೆಯ ವಿದ್ಯಾರ್ಥಿಗಳ ಪ್ರತಿಭೆಯ ಆ ಒಂದು ಅನ್ವೇಷಣೆಗೆ ಮತ್ತು ಪ್ರತಿಭೆ ಪ್ರತಿಭೆಯ ಅನಾವರಣಕ್ಕೆ ಅದು ಸಾಕ್ಷಿಯಾಗಬೇಕಂತೆ. ಆ ನಿಟ್ಟಿನಲ್ಲಿ ಅದು ಮುಂದಿನ ದಿನಗಳಲ್ಲಿ ಸಾರ್ಥಕವನ್ನು ಪಡೀಲಿ. ಖಂಡಿತವಾಗಿ ಜಾಸ್ತಿ ಮಾತಾಡುವ ಹೊತ್ತಲ್ಲ. ನಮಗೆ ಜಿಲ್ಲಾಧಿಕಾರಿಗಳ ಕಚೇರಿ ನಾನು ಮತ್ತೆ ಸಂಸದರು ಅಲ್ಲಿ ಹನ್ನೊಂದು ಗಂಟೆಗೆ ಅಲ್ಲಿ ಇರಬೇಕಾಗಿತ್ತು. ಆ ನಿಟ್ಟಿನಲ್ಲಿ ನಾನು ಹೇಳಿದೆ, ಮಾತು ಬೇಡ, ತುಂಬ ಸಲ ನಾನು ಮಾತಾಡಿದ್ದೀನಿ ಅನ್ನೋ ಮಾತನ್ನು ಹೇಳಿ, ಇಲ್ಲ ನೀವು ನಾವು ಮಾತಾಡಲೇಬೇಕು ಅನ್ನೋ ಮಾತನ್ನು ನಾವು ಕುಯಿಲಾಡಿಯವರು ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಹೇಳ್ತಾರಲ್ಲ, ನಾವೆಲ್ಲ ಸೇರಿ, ನಾನು ತಮಾಷೆಗೆ ಹೇಳಿದೆ ಬಾಲಣ್ಣ ಅಂತ ಹೇಳಿ, ಖಂಡಿತ ನನ್ನನ್ನು ಸೇರಿಸಿ ಒಂದೆಲ್ಲ ಜವಾಬ್ದಾರಿ ಇದೆ. ಕಾಯ ವಾಚ ಮನಸ್ಸು ತನು ಮನ ಧನಗಳಿಂದ ಈ ಕಾರ್ಯಕ್ರಮದಲ್ಲಿ ನಾವು ಭಾಗಿಗಳಾಗಬೇಕು. ಏನೋ ಉಳಿದ್ರೆ ಈ ಶಾಲೆಗೆ ಮತ್ತಷ್ಟು ಬೇರೆ ಬೇರೆ ಡಿಮಾಂಡ್ ಇದೆ. ಎಪ್ಪತ್ತೈದನೇ ವರ್ಷಕ್ಕೆ ನಾವು ಏನಾದರೂ ಒಂದು ಒಳ್ಳೆ ಒಳ್ಳೆ ಕೆಲಸ ಮಾಡ್ಬೇಕಂತಕ್ಕಂಥ ಆ ಚಿಂತನೆ ಇಟ್ಕೊಂಡು, ಆ ಕನಸನ್ನು ಇಟ್ಕೊಂಡು, ಯಾಕಂತ ಹೇಳಿದ್ರೆ ನಾವು ಕರಾವಳಿ ಜನ ಕನಸಿನ ಕನಸು ಕಂಡಂಥವ್ರು, ಜಗತ್ತಿನ ಕಾಣಿಕೆಗಳಿಗೆ ಕಣ್ಣಾದಂಥವ್ರು, ಜಗತ್ತಿನ ಸಾಹಸಗಳಿಗೆ ಏಣಿಯಾದಂಥವ್ರು, ಜಗತ್ತಿನ ಭಾವಗಳಿಗೆ ತೆರೆದುಕೊಂಡಂಥವ್ರು. ಆ ನಿಟ್ಟಿನಲ್ಲಿ ಈ ದೇಶದ ಕುರಿತು ಹೇಳುವಾಗ ಇದು ಬಾಲ್ಯದ ತೊಟ್ಟಿಲು, ಯೌವನದ ನಂದನವನ, ವೃದ್ಧಾಪ್ಯದ ವಾರಣಾಸಿ ಅಂತಕ್ಕಂಥ ಮಾತನ್ನು ಈ ದೇಶದ ಬಗ್ಗೆ ಹೇಳ್ತಾರೆ. ಅದಕ್ಕೆಲ್ಲ ಮೂರು ಬೇಗ ಈ ಕಾರ್ಯಕ್ರಮ ಯಶಸ್ಸಾಗಿ ನಡೀಲಿ ನಡೀಲಿ. ಮತ್ತೆ ಈ ಎಪ್ಪತ್ತೈದನೇ ವರ್ಷದ ಈ ಹೆಸರಲ್ಲಿ ಬೇರೆ ಬೇರೆ ಸಾರ್ಥಕ ಹೆಜ್ಜೆ ಗುರುತನ್ನು ಮೂಡಿಸುವಂಥ ಕೆಲಸ. ಯಾಕಂತ ಹೇಳಿ ಶತಮಾನೋತ್ಸವ ಬರುವಾಗ ನಾವು ಎಪ್ಪತ್ತೈದು ಈಗ ಇದ್ದಂಥವ್ರು ಯಾರು ಇತ್ತು ಎಲ್ಲೋ ಗೊತ್ತಿಲ್ಲ. ನಮಗೊಂದು ಸಹ ಒಂದು ಆಸೆ ಇದೆ, ನೂರು ವರ್ಷಕ್ಕೆ
ತೊಂದರೆ ಆಗುದು ತೊಂದರೆ ಆಗುದಿಲ್ಲ
ನೀವು ಗಟ್ಟಿದ್ದೀರಿ ಮಾರ್ರೆ,
ನಮಗೆಲ್ಲ ನಿಮಗೆ ನನಗೆಲ್ಲ ನಿಮಗೆ ಹೇಳ್ತೇನೆ.
ಹಾಗಾಗಿ ನಮಗೊಂದು ನಾವು ಮತ್ತೆ ಶತಮಾನೋತ್ಸವ ಸಮಾರಂಭದಲ್ಲಿ ಭಾಗಿಯಾಗುವಂಥ ಯೋಗ ಭಾಗ್ಯನ ಆ ಭಗವಂತ ಕೊಡ್ಲಿ ಅನ್ನೋದು ಮಾತನ್ನು ಹೇಳ್ತಾರೆ. ಯಾಕಂತ ಹೇಳಿದ್ರೆ ದುಡ್ಡು ಇರಬೇಕು, ಅದು ಸ್ಟ್ಯಾಗ್ನೆಂಟ್ ವಾಟರ್ ಆಗಬಾರ್ದಂತ. ಹಾಗಾಗಿ ಹೇಳ್ತಾರೆ, ಅರ್ಥವಿಲ್ಲದ ಬದುಕಿಗೆ ಅರ್ಥವಿಲ್ಲ, ಅರ್ಥವೇ ಬದುಕಿನ ಪರಮಾರ್ಥವಲ್ಲ ಎನ್ನುವಂತೆ, ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದಲ್ಲೇ ಆಗಲೇ ಕರೆದುಕೊಳ್ಳುವ ಧರ್ಮ ಹೊನ್ನಾಗಲೇ ಬಿಡುವುದು ಎನ್ನುವಂತೆ, ಬಹುಶಃ ಯಾರ್ಯಾರಿಗೆ ಕೈ ಎತ್ತಿ ದಾನ ಮಾಡ್ತಾರೋ ನಮಗೆ ಮೊದಲೊಂದು ಕಲ್ಪನೆ ಇತ್ತು, ಊರಿಗೆ ಒಂದು ವಿದ್ಯಾಲಯ, ಒಂದು ದೇವಾಲಯ ಅಂತೇಳಿ. ಅಷ್ಟೇ ಪೂಜ್ಯ ಭಾವನೆ ನಮ್ಮ ಹಿರಿಯರು ಕಟ್ಟಿಕೊಟ್ಟಂಥದ್ದು. ಅವಾಗಿನ ಸುಖ ಇರಲಿಲ್ಲ. ಹಾಗೆ ನಮ್ಮ ಚಂದ ಹೆಗ್ಡೆ ಅಂತವರು ಮತ್ತು ಹಿರಿಯರು, ನಮ್ಮ ಹಾಗೆ ನಮ್ಮ ಪಳ್ಳಿ ಕುಟುಂಬದವರು ಹೀಗೆಲ್ಲರೂ ಸೇರಿ ಈ ಒಂದು ಶಾಲೆಗೆ ತನ್ನ ಕೈಲಾಂತ ಕಾಲ ಕಾಲಕ್ಕೆ ತನ್ನ ಕೈಲ ಸಹಾಯವನ್ನು ಮಾಡಿದ್ದಾರೆ. ಅದೇ ಕರ್ತವ್ಯ ನಾವು ಕೂಡ ಮಾಡೋಣ ಅಂತ ಹೇಳ್ತಾ ಅವಕಾಶ ವಂದಿಸಿ ನನ್ನ ಮಾತು ಮುಗಿಸಿ ನಮಸ್ಕಾರ.
ಸರ್ ಸಂಸದರು ಇವರು ಕೂಡ ನಮ್ಮನ್ನು ಉದ್ದೇಶಿಸಿ ಒಂದೆರಡು ಹಿತವಚನಗಳನ್ನಾಡಬೇಕಾಗಿ ವಿನಂತಿ.
ಮತ್ತೆ ನಿಮ್ಗೆ ಸರಿಗಟ್ಟವ್ರಿಲ್ಲ ಅಂತ ಅದ್ರಲ್ಲಿ ನಿಮ್ಗೆ ಸರಿಗಟ್ಟವ್ರಿಲ್ಲ. ಇಲ್ಲ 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 ಇಲ್ಲ, ನಿಮ್ಮ ಜೊತೆ ಮಾತಾಡಿದ ನಂತರ ನಮ್ದೆಲ್ಲ ಸಾಕು. ಸರಿ,
ಸಂಸದರಾದಂತಹ.
ಇಲ್ಲ ಸರ್, ನಾನು ನೀವಿಲ್ಲದೆ ಏನೂ ಮಾಡೋದಿಲ್ಲ ಸರ್. ನಿಮ್ಮ ಹತ್ರ ಅನುಮತಿ ತಗೊಂಡು ಮಾಡೋದು. ಇಲ್ಲ, ಏನಿಲ್ಲ, ಮಾಡ್ತೇವೆ ಸರ್. ನೀವಿದ್ದೀರಾ ಸರ್, ನಿಮ್ಮ ಜೊತೆ ಇದ್ದೇವೆ ಸರ್. ಎಲ್ಲ ಎಲ್ಲ ಮಾಡೋದು ಸರ್, ನಿಮ್ಮ ಜೊತೆ ಇದ್ದೇ ಮಾಡ್ತೇವೆ.
ಹಿರಣ್ಯನ್ಯಾಸೇ ವಿನಿಯೋಗಃ. ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಾವಹ. ತಾಂ ಬೆತ್ತವು ಕೆಸರ ಅಡಿಗೆ ಅವು ಮುಂದಿಗೆ ಪೊಡ ಪ್ಲಾಸ್ಟಿಕ್
ಪಲ್ಲೆ ಕೆ ಪಿ ಸಿ ಕೊಡಿ
ಅಲ್ಲ, ಬರ್ಪುಂಡು ಬರ್ಪುಡು ಬರ್ಪುಂಡು ಅಂಜನೆ ಒಂಜೊಂಜೆ ಕಲ್ಲೆ ಕಲ್ಲೆ ಅನ್ನ ಬರ್ಪುಂಡು.
ಹೂಗಳು ಒಂದೇ ಹಿರಣ್ಯನ್ಯಾಸೇ ವಿನಿಯೋಗಃ. ಹಿರಣ್ಯರೂಪಾಸೇದು ಹಿರಣ್ಯವರ್ಣಃ ಹಿರಣ್ಯ ಹಿರಣ್ಯತಮಸ್ಮೈ ಇಂದ್ರಾಯೇ ನಮಃ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ಆವಾಹನಂ ಸಮರ್ಪಯಾಮಿ, ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ, ಸ್ನಾನಂ ಸಮರ್ಪಯಾಮಿ, ಪಂಚಾಮೃತ ಸ್ನಾನಮಹಂ ಕರಿಷ್ಯೆ. ಕಾಮಧೇನು ಸಮರ್ಭೂತಂ.
ಅಗಲ್ ಅಗಲೆ ಪಾಡಾಡು ಭಟ್ರೆ, ಅಗಲೆ ಪಾಡಾಡು, ಅಗಲೆ ಪಾಡಾಡು ಎಕ್ಕವನ.
ನೀವೇ ನೀವೇ ಹಾಕಿ. ಇಲ್ಲ, ನೀವು ನೀವು ಹಾಕಿರಿ, ಎಲ್ಲರೂ ಹಾಕಿ.
ಹೌದಾ? ಹಾಗಾದ್ರೆ ಇಲ್ಲಿ ಬರಬೇಕಾಗ್ತದೆ.
ಹೌದು, ಮುಂದೆ ಬನ್ನಿ ಬನ್ನಿ ಬನ್ನಿ.
ಹಾಕಿ ಹಾಕಿ ಸರ್, ನೀವೇ ಹಾಕ್ಬೇಕು. ನಾವೆಲ್ಲ ಮುಟ್ಟಿಕೊಟ್ಟಾಯ್ತು ಸರ್, ಅವರೇ ಹಾಕ್ತಾರೆ ಸರ್.
ಹಿರಿಯಡ್ಕದಲ್ಲಿ ಇದೆ ಪ್ರಿಯ, ಒಂದು ನಲವತ್ತು ಇಪ್ಪತ್ತು ನಿಮಿಷ ಆಗ್ತದೆ, ಇಪ್ಪತ್ತು
ಅಲ್ಲ
ಅಲ್ಲ, ಹಾಗೆ ಹಾಗಿರುವಾಗ ಹಾ
ನಿಮಿಷ. ಹಾಂ.
ಬನ್ನಿ.
ಕಾಮಧೇನು ಸಮರ್ಭೂತಂ ದೇವ ಪಯೋ ದದಾಮಿ ದೇವೇಶ ಪ್ರೀತ್ಯರ್ಥಂ ಪ್ರತಿಗ್ರ ಬುಂಡ ಪ್ರೀತ್ಯರ್ಥಂ ಪ್ರತಿಗೃಹ್ಯತಾಂ.
ರಾಜಣ್ಣ ದುಬೈ. ಹಾ, ನೀವು ಹಾಕಿ, ನೀವು ಹಾಕಿ.
ದಧಿಕ್ರಾವಣೋ ಕಾರೀಶಂ ವಿಷ್ಣೋರಸ್ವಸ್ಯ ವಾಜಿನಃ. ಎಲ್ಲರೂ ಹಾಕಿದ್ರು ಅಲ್ಲ ಸ್ವಲ್ಪ ಸ್ವಲ್ಪ. ಪೃಥಿವೀ ತ್ವಯಾ ಧೃತಾ ಲೋಕಾ ದೇವಿ ತ್ವಂ ವಿಷ್ಣುನಾಮೃತ ತ್ವಂಚ ಧಾರಯ ಮಾಂ ದೇವಿ ಪವಿತ್ರಂ ಕುರುಜಾಸನಂ.
ಬಾಲಣ್ಣ ಗೆತ್ತಲ್ಲ.
ಈಶ್ವರೀಂ ಸರ್ವಭೂತಾನಾಂ ಇಹೋ ಪದ್ಮಯೇ ಶ್ರಿಯಂ.
ನಾಗರಾಜಣ್ಣ.
ಗಂಧದ್ವಾರಾಂ ದುರಾಧರ್ಷಾಂ ದುರಾಧರ್ಷಾಂ ನಿತ್ಯಪುಷ್ಟಾಂ ಕರಿಷ್ಣೀಂ ಈಶ್ವರೀಂ ಸರ್ವಭೂತಾನಾಂ ತಾಮಿಹೋ ಪದ್ಮಯೇ ಶ್ರಿಯಂ ಸಮರ್ಪಯಾಮಿ.
ಮಹಿಳೆಯರಾ?
ಒಂದು ಕೊಡ್ಬೇರೆ
ಬಿಡ್ರೆ, ಸ್ವಲ್ಪ ಮಹಿಳೆಯರಿಗೆ ಕೊಡಿ.
ಹಾ ತಗೊಳ್ಳಿ.
ಬೇರೆ ಕಾಲ ಅಣ್ಣ.
ಮಂಜಲ್ ಕುಂಕುಮ ಕೊಳ್ಳಿ, ಮಂಜಲ್ ಕುಂಕುಮ ಕೊಂಡೆವು ಅರಿಶಿನ ಕುಂಕುಮ ತಗೊಳ್ಳಿ. ಒಬ್ಬರಾದ್ಮೇಲೆ ಒಬ್ಬರು ಹಾಕಿ ಚೂರು ಚೂರು ಇಲ್ಲಿಗೆ ಭೂಮಿಗೆ ಭೂಮಿ ಪೂಜೆ ಇಟ್ಕೊಳ್ಳಿ. ಒಬ್ಬರಾದ್ಮೇಲೆ ಒಬ್ರು ಇಟ್ಕೊಳ್ಳಿ.
ವರ್ಷ ನಾಯಿನ ಹತ್ರ ಬೇಗ.
ಅದೊಂದು ತೆಗೆದು ಇದು ಯಾವುದು ಸಲಕರಣೆ ಅಗಿಲಿಕ್ಕೆ
ಅಲ್ಲಲ್ಲ, ಇಲ್ಲ ಇಲ್ಲ
ಇಲ್ಲ, ದೇವಣ್ಣ
ಒಂಚೂರು ಕೆಸರು
ಆತಿದೆ.
ಸರಿ ಸರಿ ಸರಿ.
ಹಾ ಇದೊಂದು ಯಾರ ಎತ್ತಿ ಕೊಡಿ ಅವರಿಗೆ.
ಸ್ವಲ್ಪ ಇರಬೇಕಾ?
ಆ ಗುದ್ದಲಿ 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 ಒಂದು ಎತ್ತಿ ಕೊಡಿ. ಮೊದಲು ಮೊದಲು ಗುದ್ದಲಿ ಅದು ಎತ್ತಿ ಕೊಡಿ. ಸ್ವಲ್ಪ ಅಗಿಲಿ ಅವರು. ಅದನ್ನು ಇವಾಗ ಸಾಕ?
ಮತ್ತೆ ಜೆ ಸಿ ಬರ್ತದೆ, ಗಡಿ ಬಿಡಬೇಡ.
ಒಬ್ಬೊಬ್ಬರು ಒಂದೊಂದು ಎತ್ತಿ ಕೊಟ್ಟರೆ ಆಯ್ತು.
ನೀವು ಕೊಡಿ ಸರ್, ನೀವು ಎಮ್ ಎಲ್ ಎ ಕೊಡಿ.
ಹಿರಣ್ಯ ವರ್ಣಾಂ ಹರಿಣೀಂ ಸುವರ್ಣ ಅವರು ಮುಟ್ಲಿ.
ಬಾಲಣ್ಣ ಹಾ
ಎಲ್ಲರೂ ಮುಟ್ಟಿದ್ರೆ ತೊಂದರೆ ಇಲ್ಲ. ಗ್ರಹ ವೈ ಪ್ರತಿಷ್ಠಾ ಸೂಕ್ತಂ ತತ್ಪ್ರಸ್ಥಿತಮಯಾ ವಾಚಾ ಸಂಸ್ತವ್ಯಂ ತಸ್ಮಾದ್ಯೈತ ಪಿತೂರಾಂ ಪಶೂಂ ಲಭತೆ ಗ್ರಹಾನೇವೇ ನಾನಾ ಜಗಮಿಷತಿ ಗ್ರಹ ಹಿ ಪಶೂನಾಂ ಪ್ರತಿಷ್ಠಾ ಪ್ರತಿಷ್ಠಾ ಪ್ರತಿಷ್ಠಿತಮಸ್ತು ಸುಮುಹೂರ್ತಮಸ್ತು.
ಹೆಗಡ್ರೆ ಕೈ ಕೊಡು. ಮಂಜುನಾಥ್ ಸರ್ ಮುಟ್ತೀರಾ?
ಗ್ರಹ ವೈ ಪ್ರತಿಷ್ಠಾ ಸೂಕ್ತಂ ತತ್ಪ್ರಸ್ಥಿತಮಯಾ ವಾಚಾ ಸಂಸ್ತವ್ಯಂ ತಸ್ಮಾದ್ಯೈತ ಪಿತೂರಾಂ ಪಶೂಂ ಲಭತೆ
ಗೀರೆ ಗುಲಾಡಿ ಕೂತ್ಕೊಳ್ಳಿ.
ಗ್ರಹ ಹಿ ಪಶೂನಾಂ ಪ್ರತಿಷ್ಠಾ ಪ್ರತಿಷ್ಠಾ ಗ್ರಹ ವೈ ಪ್ರತಿಷ್ಠಾ ಸೂಕ್ತಂ ತತ್ಪ್ರಸ್ಥಿತಮಯಾ ವಾಚಾ ಸಂಸ್ತವ್ಯಂ ತಸ್ಮಾತ್.
ಹಾ ಅಲ್ಲಿ ಯಾರು
ನಾನು ಕೂಡ ಒಂಚೂರು ಮಣ್ಣು ಮಾಡೋಣ. ಕೊಟ್ಟರೆ
ಅದೇ ಮಾಡಿ.
ಶಾಸ್ತ್ರ ಒಂಚೂರು ಬಾಡಿ ಬಾಬಾ ಬಲೆ
ಹಿಂಗೆ ಸಮಾಧಾನ ಆದ್ರೆ ಆಯ್ತು ಮಾರ್ರೆ.
ಒಂದೇ ಸಮಷ್ಟಿಯಲ್ಲಿಯಾ?
ಹೌದು, ಬೇರೆ ಬೇರೆ ಕುಡುಗಳು.
ಹಾ ಹಾ ಆಯ್ತು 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 ಆಯ್ತು. ಎಲ್ಲರೂ ಕೂಡ ಸಮಯ ಮಾಡಿಕೊಂಡು ಈ ಒಂದು ಜಾಗಕ್ಕೆ ಬಂದಿದ್ದೀರಿ. ಇಲ್ಲಿ ಒಂದು ಉತ್ತಮ ರೀತಿಯ ಒಂದು ಕೆಲಸ ಆಗಬೇಕು ಅಂತ ತಮ್ಮಿಂದ ತಮ್ಮಿಂದ ಹಿಂದೆ ಕೂಡ ಇಲ್ಲಿ ಬೇಕಾದಷ್ಟು ಆಗಿದೆ.
ಬಾಲಣ್ಣ
ಮುಂದೆ ಕೂಡ ಬಂದು ಒಟ್ಟಾಗಿದ್ದಾರೆ. ಆ ಶಿಕ್ಷಣ ಸಂಸ್ಥೆ ಮೇಲೆ ಅಭಿಮಾನ ಇದೆ, ಬಂದಂತಹ ಗಣ್ಯ ವ್ಯಕ್ತಿ ಮೇಲೆ, ಶಾಸಕರ ಮೇಲೆ ಅಭಿಮಾನ ನಿಪಣೆಯಾಗುವಂತೆ. ಶ್ರೀ ವರ್ಚಸ್ವಮಾಯುಷ್ಯಮಾರೋಗ್ಯಮಾವಿಡ ಶೋಭಮಾನಂ ಮಹೀಯತೆ ಧಾನ್ಯಂ ಧನಂ ಪಶುಂ ಬಹುಪುತ್ರ ಲಾಭಂ ಶತ ಸಂವತ್ಸರಂ ದೀರ್ಘಮಾಯು. ಅಲ್ಲ, ಇನ್ನು ಬೇರೆ ಬೇರೆ
ಹಿನ್ನೆಲೆಯಲ್ಲಿ ಇವರು ಬಹಳಷ್ಟು ಶ್ರಮ ವಹಿಸ್ತಾ ಇದ್ದಾರೆ. ಅನ್ಯ ಕಾರ್ಯ ನಿಮಿತ್ತ ನಮ್ಮ ಸಂಸದರು ಹಾಗೂ ಶಾಸಕರು ಇಲ್ಲಿಂದ ನಿರ್ಗಮಿಸ್ತಾ ಇದ್ದಾರೆ. ಆದರೆ ಸಭಾ ಕಾರ್ಯಕ್ರಮ ಕಾಲೇಜಿನ ಆರ್ಕಿಟೆಕ್ಟ್ ಶ್ರೀ ಮಧುಕಿರಣ್ ಅವರು ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ವಿನಂತಿ.
ಇಲ್ಲ, ನಂದಾಯ್ತು ನಂದಾಯ್ತು, ನಾನು ತಗೊಂಡೆ. ಮಧುಕಿರಣ್ ಕೊಡಿ. ಮನೆ ಹೋಗಿ ಕೊಡೋದು ನಾವು ಸಾಕು.
ಜವಾಬ್ದಾರಿ ವಹಿಸಿಕೊಂಡು ಆತಂಕ ಬಂದರೆ ಒಳ್ಳೆಯ ರೀತಿಯಲ್ಲಿ ಆ ಕೆಲಸ ಆದಂತೆ ನಿಮ್ಮ ಕಾಮಧೇನು, ನಿಮ್ಮ ಕುಲದೇವರು, ಮಹಾನುಭಾವದೇವರು ಸರ್ವತ್ರ ಅಭಿವೃದ್ಧಿ ಆಗಿ ಆ ಒಂದು ರೀತಿಯಲ್ಲಿ
ಹಾಗೆ ನೀವೇ ಒಂಚೂರು
ಫ್ರೀಯಾಗಿ ಮಾಡ್ತಿದ್ದಾರೆ.
ಎದುರುಡು ಪೋ, ಎದುರುಡು ಪೋ.
ಎಲ್ಲರೂ ಸಭಾ ಕಾರ್ಯಕ್ರಮಕ್ಕೆ ಕಾಲೇಜಿನ ಸಭಾಂಗಣದಲ್ಲಿ ಸೇರಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.
ಹ್ಞೂ, ಎಂಕ್ಲೆ ಗೊತ್ತಿಜ್ಜಿ, ಇಂಚ ಬೈದಿನ ಗೊತ್ತಿಜ್ಜಿ. Okay okay, number
number
ಬೊಕ ವಿನೋದ್ ಬಂದು ಲಿಂಕ್ ತಿಕ್ಕೊಂದಿಜ್ಜಿ ಬಂದು.
ಫೋನ್ ಅಲ್ಲಿ ಕಡೆ ಬರ್ತೀನಿ ನಾನು ಧೀರಜ್ ಗ್ರೂಪ್ ಸ್ಟ್ರೇಟ್ ಕ್ಯಾಮರಾ ಚಾಲೆಂಜ್.
ಸರಿನಾ ಸರಿನಂಡೇರಿ ಒಂದೇನ ಕ್ಯಾಮರಾ ಆಫ್ ಮಾಡ್ಕೊಡ ಪಡ.